ಅವಳ ಅಂದ್ರೆ ಅದೇ ಪೊಸಿಷನ್ ಅಲ್ಲಿ ಬಿಟ್ಬಿಡ್ಬೇಕಾಗಿತ್ತು ಅವ್ರ ತಂದೆ ತಾಯಿಗಳು ಬಂದ್ ನೋಡೋ ತನಕ ಇಲ್ಲಿ ನೋಡಿ ಮಂಚದ ಕೆಳಗಡೆ ಇದೆ ಹೆಣ ಮಂಚದ್ ಕೆಳಗಡೆ ಹಂಗ ಹೋಗಕ್ಕಾಗತ್ತಪ್ಪ ಸತ್ತಿದ್ ಹೆಣ ಹಂಗ ಹೋಗ್ಬಿಡತ್ತಾ ಪ್ಲೀಸ್ ಟಲ್ಮಿ ಆ ಗಂಡನ್ ಮನೆಯಲ್ಲಿ ಏನ್ ನಡೀತಿರುತ್ತೆ ಅಂತಕ್ಕಂಥ ವಿಚಾರ ಪ್ರತಿಯೊಬ್ಬರಿಗೂ ಎಲ್ಲಾ ಸರ್ತಿನೂ ಅನುದಿನದ ಅನುಕ್ಷಣದ ವಿಚಾರಗಳು ತವರ್ ಮನೆಯವ್ರಿಗೆ ಗೊತ್ತಾಗ್ತಿರುದಿಲ್ಲ ನಡೆದಂತ ವಿಚಾರಗಳೆಲ್ಲ ನಿಮಗ್ ಗೊತ್ತಿರುತ್ತೆ ಯಾವ ಕಾರಣಕ್ಕಾಗಿ ನಿಮ್ಮ ಮನೆ ದೀಪ ಆರೋ ಅಂತ ನೀವ್ ಹೇಳ್ಬೇಕು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಲಗ್ನ ಸಂತೋಷವಾಗಿ ಸಂತೋಷವಾಗಿರಕ್ಕೆ ಇಷ್ಟಪಡ್ತಾರೆ ಯಾರನ್ನು ಆ ಮನೆಗೆ ಹೋಗಿ ಸಾಯೋದಕ್ಕೆ ಇಷ್ಟಪಡಲ್ಲ ಇನ್ನೂ ಒಂದ್ ಯೋಚನೆ ಮಾಡಿ ಸಾಯೋದೆ ಸತ್ತ ಸತ್ಪಟ್ಟರೆ ಅಲ್ಲಿಗೆ ನಿಂತ ಹೋಗುತ್ತಾ ಕ್ರಿಮಲ್ ಕೇಸ್ ಆಗುತ್ತೆ ಅವ್ರು ಅವ್ರ ಮನೆಯವ್ರೆಲ್ಲಾರನ್ನೂ ಜೈಲ್ಗೆ ಹೋಗ್ತಾರೆ ಅವ್ರ ಮನೆಯಲ್ಲಿ ಕೊನೆ ರಿಲೇಟಿವ್ ಕೂಡ ಹೋಗ್ತಾರೆ ಯಾರನ್ನೋ ಇಲ್ದೇ ಇದ್ದವ್ನಲ್ಲ ಸೇರಿಸ್ತಾರೆ ಇದ್ದವ್ರು ಇಲ್ಲದೆ ಒಂದು ಅಕ್ಷರ ಇಲ್ಲ ಎಲ್ಲದಕ್ಕಿಂತ ಮುಖ್ಯವಾಗಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೆರಡು ವರ್ಷ ಒಂದು ಮನೆಯಲ್ಲಿ ಒಂದು ವಾತಾವರಣದಲ್ಲಿ ಬೆಳೆದಂತ ಒಂದು ಹೆಣ್ಮಗಳು ಇನ್ನೊಂದು ಮನೆಗೆ ಬರ್ತಾರೆ ಆ ವಾತಾವರಣಕ್ಕೆ ಹೊಂದಾಣಿಕೆ ಆಗೋದಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತ ಕಪೇಟಬಿಲಿಟಿ ಟೈಮ್ ಸೀಡಿಂಗ್ ಟೈಮ್ ಆ ಸಂದರ್ಭದಲ್ಲಿ ಇವರು ಸಣ್ಣ ಕೊಟ್ಟದ್ದು ಏನಾರು ಮಿಸ್ಟೇಕ್ಸ್ ಅದು ಇದ್ದು ಆಯ್ತು ಅಂದ್ರೆ ಮಾರ್ಜಿನ್ ಕೊಡ್ಬೇಕು ಕೊಟ್ಟು ಅದನ್ನ ಗಮನಕ್ಕೆ ತೆಗೆದುಕೋಬೇಕು ವೇಟ್ ವೈಟ್ ಅದೆಲ್ಲ ಆಗೋದಕ್ಕೆ ಮುಂಚಿತವಾಗಿ ನೀವು ಡ್ರಾಮಾ ಸೀನ್ ತರ ನಾಳೆ ಬೆಳಿಗ್ಗೆ ಹಿಂಗಿರ್ಬೇಕು ಪಿಕ್ಚರ್ ಆಕ್ಟರ್ ತರ ಬೆಳಗ್ಗೆ ಐದೂವರೆ ಗಂಟೆಗೆ ಸ್ನಾನ ಮಾಡ್ಕೊಂಡ್ಬಂದು ತುಳಸಿ ಪೂಜೆ ಮಾಡಿ ಆಡಳಿಸಿ ಎಬ್ಬರಿಸಿ ಕಾಫಿ ಕೊಡ್ಬೇಕು ಅಂತಂದ್ರೆ ಇಂದಿನ ದಿನಮಾನದಲ್ಲಿ ಸಾಧ್ಯವಿಲ್ಲ ಅದು ಸೊ ಎಕ್ಸ್ಪೆಕ್ಟೇಷನ್ಸ್ ಆರ್ ವೆರಿ ಹೈ ಅದಾಗೋದಿಲ್ಲ ಆಗಿಲ್ದೇದ್ಮೇಲೆ ಮಾಡರ್ನೈಸೇಷನ್ ಎಲ್ಲದಕ್ಕೂ ಬೆಲೆ ಬೆಕ್ಕದಕ್ಕೆಲ್ಲ ಮೇಲೆ ಸಣ್ಣ ಪುಟ್ಟ ಡಿಫ್ರೆನ್ಸಸ್ ಬಂದ್ರೆ ಎಲ್ಲರಿಗಿಂತ ಮುಖ್ಯವಾಗಿ ಇಬ್ಬರು ನಿಂತ್ಕೋಬೇಕು ಆ ಹುಡುಗಿ ಪರವಾಗಿ ಒಂದು ಗಂಡ ಯಾಕೆಂದ್ರೆ ಅವನನ್ನ ನಂಬಿ ಆಕೆ ಬಂದಿರ್ತಾಳೆ ಎರಡನದು ಆ ಮನೆ ಅತ್ತೆ ಬಟ್ ಆನರಬಲ್ ಜಸ್ಟಿಸ್ ಎಸ್ ಬೋಪಣ್ಣ ರೀಸೆಂಟ್ಲಿ ದಿ ಸುಪ್ರೀಂ ಕೋರ್ಟ್ ಈಸ್ ದಿ ಅತ್ತೆ ಪ್ಲೇಸ್ ಸ್ಟ್ರಾಂಗ್ ರೋಲ್ ಇನ್ ದಟ್ ಮನೆಗ್ ಹಿರಿ ಹೆಣ್ಮಗಳು ತನ್ನ ಮನೆಗೆ ಹೊಸ್ದಾಗ ಒಂದು ಹೆಣ್ಮಗಳು ಬಂದಿದೆ ಅದನ್ನು ಕಾಪಿಟ್ ಕಾಪಿಡ್ಕೊಡ್ತಕ್ಕಂತ ಜವಾಬ್ದಾರಿ ಆ ಹೆಣ್ಮಗಳ ಮೇಲಿದೆ ಆಕೆನೆ ಹಿಂಗಾಗೋ ಬಿಟ್ರೆ ಏನ್ ಮಾಡ್ಬೇಕು ಅನ್ನೋ ಪ್ರಶ್ನೆ ಉಪಯೋಗಿಸಿ ಅವರು ಏಜ್ ಈಸ್ ನಾಟ್ ದಿ ಕ್ರೈಟೀರಿಯಾ ಯಾವ ಟೋಟ್ರಿಗೂ ಅಂತ ಅರವತ್ತೈದು ಎಪ್ಪತ್ತೋ ವರ್ಷದ ಹೆಣ್ಮಗಳಿಗೆ ಜೈಲಿಗೆ ಕಳಿಸ್ತಾರೆ ಮರ್ಸಿಲಸ್ ತಾವು ನೋಡಿದ್ದೀರಿ ಆ ಜಜ್ಮೆಂಟ್ ಹಾಗಿದ್ದಂತ ಪಕ್ಷದಲ್ಲಿ ಗಂಡ ಆದವನು ತಂದೆ ತಾಯಿನೂ ಸಂಭಾಳಿಸ್ಕೊಂಡು ಬೇರೆ ಸದಸ್ಯರನ್ನು ಸಂಭಾಳಿಸ್ಕೊಂಡು ಎಂಟಿ ಪರವಾಗಿ ನಿಲ್ಬೇಕು ಅಸ್ಯೂಮಿಂಗ್ ದಟ್ ದಟ್ ಆರ್ ಸರ್ಟನ್ ಶಾರ್ಟ್ ಕಮಿಂಗ್ಸ್ ಯಾಕೆಂದ್ರೆ ಲೈಫ್ ಈಸ್ ನಾಟ್ ಒನ್ ಡೇ ದಿಸ್ ಈಸ್ ಫಾರ್ ದಿ ಲಾಂಗ್ ಡ್ಯೂರೇಷನ್ ಅಂತ ಸಂದರ್ಭಕ್ಕೆ ಅದ್ ಮಾಡೋದ್ ಬಿಟ್ಬಿಟ್ಟು ಪಾರ್ಶ್ವೀಕೃತಿಗಳನ್ನ ನಡೆಸಿ ಆಕೆಗೆ ಹೊಡೆದು ಬಡದು ಮಾಡಿ ಈ ಸ್ಥಿತಿಗೆ ತಂದ್ಬಿಟ್ರೆ ಯಾಕೆ ಫ್ಯಾಕ್ಟ್ ದಟ್ ಯು ಡಿಮಾಂಡೆಡ್ ದಿ ಮನಿ ಇಟ್ ಸೆಲ್ಫ್ ಇಸ್ ಎ ಎಕ್ವಿಯಲ್ಟಿ ಡಿ ನಾಟ್ ಫಾರ್ ಬಿ ಇದೆಯಲ್ಲ ಪ್ರಸನ್ ಇದೆಯಲ್ಲ ಸತ್ತಿದಾರಲ್ಲ ಯಾಕೆ ಸಾಯ್ತಾರೆ ಇನ್ ರೆಡಿಮೇಡ್ ಡಿಫೆನ್ಸ್ ನಮ್ಗೂ ಗೊತ್ತಿದೆ ನನ್ಗೂ ಗೊತ್ತಿದೆ ಯಾಕೆ ತಲೆ ಸರಿ ಇರಲಿಲ್ಲ ಒಟ್ಟೆ ನೋವು ಅಲ್ಲ ನಂಬೋ ಅಂತದ ಅಲ್ಲ ನಂಬೋ ಅಂತದ ತಾವೇ ಹೇಳಿ ಬಿಟ್ಬಿಡಿ ಕೇಸ್ ಬಿಟ್ಬಿಡಿ ಅಲ್ಲ ಬಿಟ್ಬಿಡಿ ನಂಜುಂಡೇಗೌಡ್ರೆ ಈ ಪ್ರಕರಣ ಬಿಟ್ಬಿಡಿ ತಾವು ಹಿರಿಯರಿದ್ದೀರಿ ಸಮಾಜ ನೋಡಿದಿರಿ ಬೇಕಾದಷ್ಟು ಇಂತ ಪ್ರಕರಣಗಳನ್ನ ನಡೆಸಿದಿರಿ ತಮ್ಮ ಅನುಭವದ ಆಧಾರದ ಮೇಲೆ ಹೇಳಿ ಅದೆಲ್ಲ ನಿಲ್ಲೋ ಅಂತ ಡಿಫೆನ್ಸ್ ಗಳ ಅಲ್ಲ ಹಾಗಿದ್ಮೇಲೆ ಏನಾಗುತ್ತೆ ಯಾವ ಗ್ರಹಾಚಾರನು ಏನ್ ಸಂದರ್ಭನೋ ಅದು ಕೆಲವರು ಫಜೈಲ್ ಮನಸ್ಸುಗಳು ಇರುತ್ತೆ ನಾನು ಇಲ್ಲ ಅಂತ ಹೇಳೋದಿಲ್ಲ ಸ್ವಲ್ಪ ಸೂಕ್ಷ್ಮ ಸಂವೇದನೆಗಿರ್ತಕ್ಕಂಥ ಹೆಣ್ಮಕ್ಳು ಇರ್ತಾರೆ ನನ್ನ ಐ ಆಮ್ ನಾಟ್ ರೂಲಿಂಗ್ ಔಟ್ ದೋಸ್ ಪಾಸಿಬಿಲಿಟೀಸ್ ಒಂದು ಸೆಟ್ ಅಪ್ ನಲ್ಲಿ ಬಂದಾಗ ಸಣ್ಣ ಪುಟ್ಟದ್ದು ಅವ್ರ ಮನೆಯಲ್ಲಿ ತುಂಬಾ ಅತ್ಯಂತ ಮದಿನಿಂದ ಸೂಕ್ಷ್ಮ ಮತಿಯಿಂದ ಸಾಕಿದ್ದವ್ರ ಮನೆಯಲ್ಲಿ ಸಣ್ಣ ಪುಟ್ಟದ್ದು ತಡ್ಕೊಳ್ಳಕ್ ಆಗಲ್ಲ ಅವಾಗ ಆ ಸಂದರ್ಭ ಆಗುತ್ತೆ ಬಟ್ ನಾಟ್ ಟು ದಿ ಎಕ್ಸ್ಟೆಂಟ್ ಆಫ್ ಲೂಸಿಂಗ್ ದಿ ಲೈಫ್ನು ಎನಿಬಡಿ ಎ ಸೇನ್ ಪರ್ಸನ್ ವಿಲ್ ಗಿವ್ ಎಟ್ ಚಾನ್ಸ್ ಟೈಸ್ ಆಗ್ಲೇ ಇಲ್ವಾ ಇದಕ್ಕೂ ಯಾವ್ದಕ್ಕೂ ಸಾಧ್ಯವಿಲ್ವಾ ಇದೆಯಲ್ಲ ಫ್ಯಾಮಿಲಿ ಕೊಟ್ಟು ಅಲ್ಲಿ ಹೋಗಿ ನಮ್ಗೂ ನಿಮ್ಗೂ ಸರಿ ಹೋಗ್ತಿಲ್ಲ ನಾ ಇಬ್ರು ಬೇರೆ ಬೇರೆ ಆಗ್ಬೇಡೋಣ ಅನ್ಬಿಟ್ರೆ ಮುಗ್ದೋಯ್ತಪ್ಪ ಅದ್ ಬಿಟ್ಬಿಟ್ಟು ಪಾಸ್ಪೋರ್ಟ್ ಕೊಟ್ಬಿಡೋದ ಇಲ್ಲಿ ನೋಡಿ ಮಂಚದ್ ಕೆಳಗಡೆ ಇದೆ ಹೆಣ ಮಂಚದ ಕೆಳಗಡೆ ಹೆಂಗ ಹೋಗಕ್ಕಾಗತ್ತಪ್ಪ ಸತ್ತಿದ್ ಹೆಣ ಹಂಗ್ ಬಿಡತ್ತಾ ಪ್ಲೀಸ್ ಟೆಲ್ ಮಿ ಇಫ್ ಇಟ್ ವರ್ ಟು ಬಿ ಎನ್ ನ್ಯಾಚುರಲ್ ಇನ್ಸಿಡೆಂಟ್ ಹೆಂಗಿತ್ತು ಹಂಗಿರ್ಬೇಕಾಗಿತ್ತು ಇವ್ರ ತಂದೆ ತಾಯಿಗಳು ಬರೋಷ್ಟಕ್ಕೆ ಒನ್ ನಾಟ್ ಸಿಕ್ಸ್ ಅಲ್ಲಿ ಒನ್ ಹಂಡ್ರೆಡ್ ಎ ಹಂಡ್ರೆಡ್ ಬಿ ಒನ್ ನಾಟ್ ಸಿಕ್ಸ್ ಇನ್ ಸೈಡ್ ದಿ ಇನ್ ಯುವರ್ ಹೌಸ್ ಬಿನೀತ್ ದಿ ಕಾಟ್ ಹೂ ಎಲ್ಸ್ ಕ್ಯಾನ್ ಹಾವ್ ಅನ್ ಎಂಟ್ರಿ ಎ ಪರ್ಸನ್ ಹೂ ಇಸ್ ಡೈಯಿಂಗ್ ಗೋ ಅಂಡರ್ ನೀತ್ ಕಾಟ್ ಅಂಡ್ ಡೈಸ್ ಇಟ್ ಸಮಥಿಂಗ್ ವಿಚ್ ಇಸ್ ಅದಕ್ಕನ್ನೇ ನಾನು ಹೇಳಿದ್ದು

औटल सुप्रीम से जस्ट बिकॉज दि डरी वाक अवेट फोर बी पीपल शुड नाट वॉक्टर थर्ड नवंबर ಫೆಸ್ಟಿವಲ್ ದಿ ಲೇಡಿ ಅಪಿಯರ್ಸ್ ಟು ಬಿ ಹೈಲಿ ಡಿಪ್ರೆಸ್ ಇಮಿಡಿಯೇಟ್ಲಿ ದರ್ ಡಟ್ ಜಂಕ್ಚರ್ ದೇಸೆ ಇವ ಡಾಟ್ರೆಸ್ ಹಂಗ್ ಹರ್ಸಲ್ ಹಾಗಿದ್ರೆ ಅದೇ ಪೊಸಿಷನ್ ಅಲ್ಲಿ ಬಿಟ್ಬಿಡ್ಬೇಕಾಗಿತ್ತು ಅವರು ಅಝ್ಯೂಮ್ ಫಾರ್ ಎ ಮೊಮೆಂಟ್ ಅವಳಿಗೇನೋ ಆಯ್ತು ಏನೋ ಅಂತಂದ್ರೆ ಆಯ್ತು ಅವಳ ಅಂದ್ರೆ ಅದೇ ಪೊಸಿಷನ್ ಅಲ್ಲಿ ಬಿಟ್ಬಿಡ್ಬೇಕಾಗಿತ್ತು ಅವ್ರ ತಂದೆ ತಾಯಿಗಳು ಬಂದು ನೋಡೋ ತನಕ ಇಲ್ಲ ಅದ ಆತರ ಪರಿಸ್ಥಿತಿ ಆಗಿಲ್ಲ ಅಂಡ್ ಯು ಯು ದಿ ದಿ ರಿಪೋರ್ಟ್ ರಿಪೋರ್ಟ್ ಸಿಂಗುಲೇಷನ್ ಅಂತಿದೆ ಅಲ್ಲಿ ನಾಟ್ ಫಾರ್ ರ್ಯಾಂಗಿಂಗ್ ಅದೆಲ್ಲ ನಾವ್ ಈಗೇನು ಹೇಳೋದ್ ಬೇಡ ಅದೇ ಅಲ್ಲಿ ನೋಡಿ ನೀವು ಅದನ್ನ ತಲೆದಿಂಬು ಎಲ್ಲ ಇದೆ ಸ್ಟ್ರಾಂಗುಲೇಷನ್ ಇದೆ ಅದೆಲ್ಲ ಅಲ್ಲಿ ನೋಡ್ಕೊಳ್ಳಿ ಅದೆಲ್ಲ ನೋಡ್ಕೊಳ್ಳಿ ನೀವು ಎಸ್ ಬರ್ಕೊಳ್ಳಿ ಹಾಡು ತಾವೇನೋ ಟೈಮ್ ಕೇಳಿದ್ರಿ ಅಲ್ಲ ಇನ್ನೂ ಚಾರ್ಜ್ಶೀಟ್ ಆಗಿಲ್ಲ ಕಸ್ಟಡಿ ಐ ನೋ ಇಸ್ಟ್ರಕ್ಷನ್ ಮೆಲೊಡ್ ಫಿಲ್ಮ್ ಅದರ್ ಚಾರ್ಜ್ ಮೆಲೋಡ್ ಹಸ ವಿನ್ ಫೈಡ್ ನೋಡಿ ಚಾರ್ಜ್ಶೀಟ್ ಹಾಕಿದಾರ ಅಂತ మేడం